ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನಿಮ್ಮ ಲವ್ ಲೈಫ್ ಬಗ್ಗೆ ರೀಡಿಂಗ್ನ ಮಾಡ್ತಾ ಹೋಗ್ತೀನಿ. ನಿಮ್ಮ ಪ್ರೀತಿಯ ಆ, ವಿಚಾರವಾಗಿ ರೀಡಿಂಗ್ ಮತ್ತು ನಿಮ್ಮ ಲೈಫ್ಗೆ ಒಂದಷ್ಟು ಮೆಸೇಜಸ್ ಫ್ರಮ್ the universe, ನೀವು ನಂಬುವ ದೈವದಿಂದ ಮೆಸೇಜಸ್ ಫ್ರಮ್ the universe ಕೂಡ ನಾನು ತೆಗಿತಾ ಹೋಗ್ತೀನಿ. ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ, ನೀವು ಒಬ್ಬರನ್ನ ಮನಸ್ಸಿನಲ್ಲಿ ಇಟ್ಕೊಂಡು, ಅಂದ್ರೆ ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರಾ ಆ ವ್ಯಕ್ತಿಯನ್ನ ಮನಸ್ಸಲ್ಲಿ ಇಟ್ಕೊಂಡು, ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆ. ಎರಡು ಕಾರ್ಡ್ ಪೈಲ್ನಲ್ಲಿ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ ಹಾಗೂ ಅವರ ಇಂಟೆನ್ಷನ್ಸ್ ಏನಾಗಿದೆ, ಫ್ಯೂಚರ್ ಈ ವ್ಯಕ್ತಿ ಜೊತೆ ಏನಾಗಿರುತ್ತೆ, ನೀವು ಒಂದು ಗೊಂದಲದಲ್ಲಿರ್ತೀರಾ, ಇವ್ರ ಜೊತೆ ಫ್ಯೂಚರ್ ಹೇಗಿರುತ್ತೆ ನಂದು ಅಂತ. ಸೊ ಈ ಎಲ್ಲ ಕುರಿತಾಗೂ ಈ ಪ್ರಶ್ನೆಗೆ ನಿಮ್ಗೆ ಕ್ಲಾರಿಟಿ ಈ ಒಂದು ರೀಡಿಂಗ್ನಲ್ಲಿ ಸಿಗುತ್ತೆ. ಇದು ಜನರಲ್ ರೀಡಿಂಗ್ ಆಗಿದೆ. ನಿಮ್ಗೆ ನಿಮ್ಮ ಪರ್ಸನಲ್ ಲೈಫ್ ಕುರಿತಾಗಿ ರೀಡಿಂಗ್ ಬೇಕಿದೆ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದ್ರೂ ಬಂದು ಪಡಿಬಹುದು. ನಿಮಗೆ ಅನುಕೂಲ ಆಗುವಂಥ ಇದು ಏನಿದೆ ಅದನ್ನ ನೀವು ಮಾಡ್ಬೋದು. ಬೆಂಗಳೂರಿನಲ್ಲಿದೆ, ಮಲ್ಲೇಶ್ವರಂನಲ್ಲಿ office. I hope you have selected. ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನೆಲ್ನ, ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ. ಎಂದಿನಂತೆ ಎರಡರಲ್ಲಿ ನಾನು ಮೊದಲನೆಯ ಕಾರ್ಡ್ ಪೈಲ್ನ ರೀಡಿಂಗ್ ಮಾಡ್ತಿದ್ದೀನಿ. ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ ಹಾಗೂ ಫ್ಯೂಚರ್ ಹೇಗಿರುತ್ತೆ, about your love life next six months tarot reading ನಾನು ಈಗ ಮಾಡ್ತಾ ಹೋಗ್ತೀನಿ. ಮತ್ತು ನೀವು ನಂಬುವ ದೈವದಿಂದ messages from the universe message ಏನಾಗಿದೆ? So Knight of wand, King of Wands ಬರ್ತಾ ಇದೆ, ನೈಟ್ ಆಫ್ ಕಪ್ಸ್ ಬರ್ತಾ ಇದೆ ಮತ್ತು the lovers card ಬರ್ತಾ ಇದೆ. ಅದಾದ ನಂತರ Page of Wands, Seven of Pentacles ಬರ್ತಾ ಇದೆ, my dear friend ಹಾಗೂ ವೈಟ್ ರೋಸ್ ಆಫ್ ಹೋಪ್ ಮತ್ತು the spark of ಹಸಲ್ ಬರ್ತಾ ಇದೆ, ಕ್ರಿಯೇಟರ್ ಆಲ್ಕಮಿ ಕಾರ್ಡ್ ಬರ್ತಾ ಇದೆ. ನಾನೆಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಒಂದೊಂದಾಗೇನೆ. ಸೊ ಇಲ್ಲಿ ಒಂದೇನಂದ್ರೆ ಸೆಂಟರ್ಡ್ ಎನರ್ಜಿ ಲವರ್ಸ್ ಕಾರ್ಡ್ ಬಂದಿದೆ, which is a good sign. Lovers card ಬಂದಾಗ ಏನಂದ್ರೆ ಈ ವ್ಯಕ್ತಿಯ ಮನಸ್ಸಿನಲ್ಲಿ ನೀವು ಆಳವಾಗಿದ್ದೀರಾ ಹಾಗೂ ರೂಟೆಡ್ ಆಗಿದೆ ಈ ರಿಲೇಶನ್ಶಿಪ್. ನಾನೇನು ಪ್ರಾಬ್ಲಮ್ಸ್ ನೋಡ್ತಾ ಇಲ್ಲ, ಮೇಜರ್ ಪ್ರಾಬ್ಲಮ್ಸ್ ನೋಡ್ತಾ ಇಲ್ಲ. ಮೈನರ್ ಪ್ರಾಬ್ಲಮ್ಸ್ ಅಂತ ಇದ್ದೇ ಇರುತ್ತೆ ರಿಲೇಶನ್ಶಿಪ್ ಅಂದ್ಮೇಲೆ. ಆದ್ರೆ ಮೈನರ್ ಬಂದಾಗ ಅದಕ್ಕೇನೋ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, because life ಅಂದ್ಮೇಲೆ ಇಶ್ಯೂಸ್ ಇರುತ್ತೆ. ಆ, ಅದನ್ನ ನೀವಿಬ್ರು ಸೇರ್ಕೊಂಡು ಸರಿ ಮಾಡ್ಕೊಳ್ಳುವ ಎಲ್ಲಾ ರೀತಿಯಾದ ಆ, ಒಂದು ಸಂಕೇತನೂ ಕಾರ್ಡ್ಸ್ನಲ್ಲಿ ನೋಡ್ತಾ ಇದ್ದೀನಿ ನಾನು. ಹಾಗೂ ಇ- ಇನ್ನೊಂದೇನಂದ್ರೆ ಇಲ್ಲಿ ನೀವು ಇಷ್ಟಪಡುವ ವ್ಯಕ್ತಿ ಕಪ್ ಆಫ್ ಎಮೋಷನ್ಸ್ನ ಇಟ್ಕೊಂಡಿದ್ದಾರೆ. ಅದು ತುಂಬಾ ಮ್ಯಾಟರ್ ಆಗುತ್ತೆ. ಯಾವಾಗ ಅವರು ಒಂದು ಪ್ರಿಯಾರಿಟಿ ಇಟ್ಕೊಳ್ತಾರೆ ಹಾಗೂ ಆಮ್, ಬೇಕು ನನ್ಗೆ ಇವ್ರು ಬೇಕು ಅನ್ನುವಂತ ಕ್ಲಾರಿಟಿ ಇಟ್ಕೊಳ್ತಾರೆ, ರಿಲೇಶನ್ಶಿಪ್ಗೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ಹಾಗೆ ನಿಮ್ದು ಕೂಡ ಒಂದು ಕನೆಕ್ಷನ್ ಆಗಿದೆ. ಅವ್ರಿಗೆ ನಿಮ್ಮ ಬಗ್ಗೆ ಗೌರವ ಇದೆ, ಪ್ರೀತಿ ಇದೆ, ಪ್ಯಾಷನ್ ಇದೆ.
ಮತ್ತು ನೀವೇ ಬೇಕು ಅನ್ನೋ ಹಠ ಇದೆ. ಕೋಪನೂ ಅಷ್ಟೇ ಇದೆ, ಕೋಪ ಇದೆ. ಆ ಕೋಪದಲ್ಲಿ ಒಂದಷ್ಟು ಕೆಟ್ಟ ನಿರ್ಧಾರಗಳನ್ನ ತಗೊಂಡು ನಿಮ್ಗೆ ಮನ್ಸಿಗೆ ಹರ್ಟ್ ಮಾಡ್ಬಿಡ್ತಾರೆ. ಮತ್ತು ಇಲ್ಲಿ ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ರಿಲೇಶನ್ಶಿಪ್ ಇದೆಯಲ್ಲ, ಅದು ಇನ್ವೆಸ್ಟೆಡ್ ಆಗಿದೆ. ಅಂದ್ರೆ ಇಬ್ರಿಗೂ ಕೂಡ ಈ ರಿಲೇಶನ್ಶಿಪ್ ನ ಬೆಳೆಸ್ಬೇಕು, ಸರಿ ಮಾಡ್ಕೋಬೇಕು, ಮುಂದೆ ಹೋಗ್ಬೇಕು, ಇನ್ನ ಅದ್ಭುತವಾದ ಲೈಫ್ ನ ಕಟ್ಕೋಬೇಕು ಅನ್ನೋ ಆಸೆ ನಿಮಗೂ ಇದೆ ಹಾಗೂ ನೀವು ಇಷ್ಟಪಡುವ ವ್ಯಕ್ತಿ ನಿಮ್ಮ ಪಾರ್ಟ್ನರ್ಗೂ ಇದೆ, which is a good sign. Page of wands ಬಂದಿರೋದ್ರಿಂದ ಅವರು ಪ್ರೆಸೆಂಟ್ ಏನಾಗಿದೆ ಅಂದ್ರೆ ಒಂದಷ್ಟು ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಕಡೆಗೆ ಅವರು ಲೈಫ್ ನ ಲೀಡ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಆದಷ್ಟು ಟೈಮ್ ಕೊಡಬೇಕು, ಆ ಥರದ್ದು ಎಲ್ಲ ಇದ್ರೂ ಕೂಡ ನಿಮಗೆ ಟೈಮ್ ಕೊಡಕ್ ಆಗದೆ ಇರ್ಬೋದು because of ಅವರ personal roles, as I told. ಒಂದಷ್ಟು ಜವಾಬ್ದಾರಿಗಳನ್ನ ಈಡೇರಿಸೋದಕ್ಕೋಸ್ಕರ ಅವರು ನಿಮ್ಮನ್ನ ಒಂದು ಟೈಮ್, ಕ್ವಾಲಿಟಿ ಟೈಮ್ ನಿಮಗೋಸ್ಕರ ಕೊಡಕ್ ಆಗ್ತಾ ಇಲ್ಲ. My dear friend ಬಂದಿರೋದ್ರಿಂದ ಈ ರಿಲೇಶನ್ಶಿಪ್ ಒಂದು ಫ್ರೆಂಡ್ಲಿ ಕನೆಕ್ಟ್ ಆಗೇ ಇತ್ತು, ಫ್ಯೂಚರ್ ಕೂಡ ಹಾಗೆ ಇರುತ್ತೆ. ಯಾವಾಗ ಒಂದೊಳ್ಳೆಯ ಸ್ನೇಹ, ನೀವು ಒಂದು ಒಂದು ಗೆಳೆತನ, ಸ್ನೇಹ, ಅಂಡರ್ಸ್ಟ್ಯಾಂಡಿಂಗ್ ನ ಲವ್ ರಿಲೇಶನ್ಶಿಪ್ ನಲ್ಲಿ ಅನುಭವಿಸ್ತೀರಾ, ಅವಾಗ ತುಂಬಾನೇ ಪಾಸಿಟಿವ್ ಅಂಡ್ ಹ್ಯಾಪಿ ಆಗಿರುತ್ತೆ ನಿಮ್ಮ ಅವರ ರಿಲೇಶನ್ಶಿಪ್. ಹಾಗೆ ಈ ಒಂದು ಕನೆಕ್ಷನ್ ಕೂಡ ನಾನು ನೋಡ್ತಾ ಇದ್ದೀನಿ my dear friend ಬಂದಿರೋದ್ರಿಂದ. ವೈಟ್ ರೋಸ್ ಆಫ್ ಹೋಪ್ ಬಂದಿರೋದ್ರಿಂದ ಏನೇ ಪ್ರಾಬ್ಲಮ್ಸ್ ಹಿಂದೆ ಫ್ಯೂಚರ್, I mean past ನಲ್ಲಿ ಇರಬಹುದು, ಫ್ಯೂಚರ್ ನಲ್ಲಿ ವೈಟ್ ರೋಸ್ ಆಫ್ ಹೋಪ್ ಬರ್ತಾ ಇದೆ. ಇದ್ರ ಅರ್ಥ ಏನಂದ್ರೆ ಪ್ರಾಬ್ಲಮ್ಸ್ ಇದ್ದಿದ್ದ ಕಾರಣವಾಗಿ ನೀವು ಇಲ್ಲೇನೆ ನಿಂತ್ಬಿಡೋದು ಅಥವಾ ಇಲ್ಲೇ ಮುಗಿಸ್ಬಿಡೋದು ರಿಲೇಶನ್ಶಿಪ್ನ, ಆ ತರದ್ ಒಂದು ರಿಗ್ರೆಟ್ ಮಾಡ್ಕೊಳ್ಳುವಂತ ಡಿಸಿಷನ್ನ ಈಗಲೇ ತಗೊಳಕ್ ಹೋಗ್ಬೇಡಿ. ಮುಂದೆ ಚೆನ್ನಾಗಿರುತ್ತೀರಾ ನೀವು ಮತ್ತು ಅವರು, ನೀವು ನಿಮ್ಮ ಪಾರ್ಟ್ನರ್ ರಿಲೇಶನ್ಶಿಪ್ ಅದ್ಭುತವಾಗೇ ಇರುತ್ತೆ, it's going on well ಅಂತ ಒಂದು ಅಶೂರೆನ್ಸ್ ಕೂಡ ದೈವದಿಂದ ಸಿಗ್ತಾ ಇದೆ. ಮೆಸೇಜ್ ಏನ್ ಬರ್ತಾ ಇದೆ ಬರ್ತಾ ಇದೆ ನಿಮಗೋಸ್ಕರ ಅಂದ್ರೆ the spark of ಹಸಲ್ ಬರ್ತಾ ಇದೆ. ಸ್ಪಾರ್ಕ್ ಆಫ್ ಹಸಲ್ ಅಂದ್ರೆ ನೀವು ನಿಮ್ ಪ್ರಾಬ್ಲಮ್ಸ್ ಏನೇ ಇರಬಹುದು, ಆದ್ರೆ ನಿಮ್ಮಲ್ಲಿರುವಂತಹ ಒಂದು ಶಕ್ತಿಯನ್ನ ಕುಗ್ಗಿಸ್ಕೋಬಾರ್ದು. ನಿಮಗೋಸ್ಕರ ನೀವು ಯಾವಾಗ್ಲೂ ಕೂಡ ನಿಮ್ಮ ಲೈಫ್ನ ಕಟ್ಕೋಬೇಕಾಗತ್ತೆ. ಅವರು ನಿಮ್ ಲೈಫ್ನಲ್ಲಿ ಇದ್ದಾರೆ, ಆದ್ರೆ ಅವರೇ ಎಲ್ಲ ಆಗಿರೋದಿಲ್ಲ. ನಿಮ್ಮ ಕನಸುಗಳ ಕಡೆಗೆ ನೀವು ಗಮನ ಹರಿಸೋದಾಗಿರ್ಬೋದು, ನಿಮ್ಮ ಆಸೆಗಳ ಕಡೆಗೆ ನೀವು ಟೈಮ್ನ ಸ್ಪೆಂಡ್ ಮಾಡೋದಾಗಿರ್ಬೋದು, ಇದೆಲ್ಲ ಮಾಡಿದಾಗ ನಿಮ್ಮ ರಿಲೇಶನ್ಶಿಪ್ ಕೂಡ ಅಷ್ಟೇ ಅದ್ಭುತವಾಗಿ ಇರುತ್ತೆ ಮುಂದೆ ಹೋಗ್ತಾ ಹೋಗ್ತಾ ಅಂತ ಒಂದು ಅಶೂರೆನ್ಸ್ ಕಾರ್ಡ್ ಕೂಡ ಬರ್ತಾ ಇದೆ. ಕ್ರಿಯೇಟರ್ ಆಲ್ಕಮಿ ಬಂದಿರೋದ್ರಿಂದ ನೀವಿಬ್ರು ಕೂಡ ಏನಾದ್ರೂ ಅದ್ಭುತವಾದ ಸೃಷ್ಟಿ ಮಾಡುವ ಎಲ್ಲಾ ಸಾಧ್ಯತೆನೂ ಇದೆ. ಅಂದ್ರೆ ಆ ತರದ್ ಒಂದು ಶಕ್ತಿ ನಿಮ್ಮಲ್ಲೂ ನಿಮ್ಮ ಪಾರ್ಟ್ನರ್, ನೀವು ಇಷ್ಟಪಡುವಂತ ವ್ಯಕ್ತಿನಲ್ಲೂ ಇದೆ. ಹಾಗೂ ಇಬ್ರು ಮನ್ಸ್ ಮಾಡಿದ್ರೆ ಜೊತೆಗೂ ಕೂಡ ಯಶಸ್ಸನ್ನ ನೋಡಬಹುದು. Both are amazing partners together. Future ಕೂಡ ನಾನು ತುಂಬಾ ಸ್ಟೇಬಲ್ ಅಂಡ್ ಹ್ಯಾಪಿಯಾಗೆ ನೋಡ್ತಾ ಇದ್ದೀನಿ. ನಾನು ಇನ್ನೂ ಏನು ಅಂತ ಇಶ್ಯೂಸ್ ನೋಡ್ತಾ ಇಲ್ಲ. ಇಶ್ಯೂಸ್ ಇದ್ರು ಸಾಲ್ವ್ ಆಗಬೇಕು within few more months. On the whole reading is amazing. ನಾನೇನು ಪ್ರಾಬ್ಲಮ್ಸ್ ನೋಡ್ತಾ ಇಲ್ಲ. ಅಂಡ್ ಎಸ್, ನೀವು ಮತ್ತು ನಿಮ್ಮ ಪಾರ್ಟ್ನರ್ ಇಬ್ರು ಕೂಡ ಒಂದಾಗಿ ಏನೇ ಮುಂದೆ ಇರ್ತೀರಾ ಮತ್ತು ಇದ್ದೀರಾ ಅಂತಾನು ಹೇಳ್ತೀನಿ.
I hope this video was helpful. ನಾನೀಗ ಮುಂದಿನ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ, ನಿಮ್ಮ ಬಗ್ಗೆ ಫ್ಯೂಚರ್ ಏನಾಗಿರುತ್ತೆ, ಎಲ್ಲ ಕುರಿತಾಗೂ ರೀಡಿಂಗ್ನ ಮಾಡ್ತಾ ಇದ್ದೀನಿ ನಾನು. ಸೊ ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದೀರಾ ಅವರ ರೀಡಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮ ಫ್ಯೂಚರ್, ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ, ಏನಾಗತ್ತೆ ಫ್ಯೂಚರ್ನಲ್ಲಿ, ಈ ಒಂದು ಪ್ರಶ್ನೆಗೆ ರೀಡಿಂಗ್ನಲ್ಲಿ ನಿಮಗೆ ಉತ್ತರ ಸಿಗುತ್ತೆ. ನಿಮ್ಮ ಲೈಫ್ ನಿಮ್ಮ ಪಾರ್ಟ್ನರ್ ಜೊತೆ ಹೇಗಿರುತ್ತೆ ಹಾಗೂ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಮತ್ತು ದೈವದಿಂದ ಮೆಸೇಜಸ್ ಕೂಡ ನಾನು ನಿಮಗೋಸ್ಕರ ತೆಗಿತಾ ಇದ್ದೀನಿ. What are the messages from the guiding angels? ಮೂರು ಮೂರು ಮೆಸೇಜ್ ಬಂದಿದೆ ನಿಮಗೆ. ನಾನು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಟೂ ಆಫ್ ಕಪ್ಸ್ ಬರ್ತಾ ಇದೆ ಮತ್ತು ತ್ರೀ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಪ್ರೆಸೆಂಟ್ ಹಾರ್ಟ್ ಬ್ರೇಕ್ ಸಿಚುವೇಶನ್ ಅಲ್ಲಿ ಇದೆ ನಿಮ್ಮ ರಿಲೇಶನ್ಶಿಪ್. ಅವ್ರು ನಿಮ್ಮ ಮನಸ್ಸಿಗೆ ಆಳವಾಗಿ ನೋವು ಮಾಡಿದ್ದಾರೆ, ಇಮೋಷನಲಿ ಡಿಸ್ಟೆಂಟ್ ಆಗಿದ್ದಾರೆ, ಇಬ್ರು ಮಾತು ಕೂಡ ಬಿಟ್ಟಿರಬಹುದು ಪ್ರೆಸೆಂಟ್ನಲ್ಲಿ. ಹಾಗೂ ಡೆವಿಲ್ ಕಾರ್ಡ್ ಬರ್ತಾ ಇದೆ. ಒಂದು ಕೆಟ್ಟ ಕಣ್ಣು ರಿಲೇಶನ್ಶಿಪ್ ನಲ್ಲಿದೆ. ಆ ಕೆಟ್ಟ ಕಣ್ಣು ಏನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಏನೋ ಒಂದು ತಡೆಗೋಡೆ ಅಥವಾ ನಿಮ್ಮ ಲೈಫ್ನ ಹಾಳು ಮಾಡೋದು, ನಿಮ್ಮ ರಿಲೇಶನ್ಶಿಪ್ನ ಹಾಳು ಮಾಡೋದು, ಆ ಥರ ಎಲ್ಲ ನಡೀತಾ ಇದೆ. ನಿಮ್ಮ ರಿಲೇಶನ್ಶಿಪ್ ವಿರುದ್ಧವಾಗಿ ಪ್ರಾಬ್ಲಮ್ಸ್ ಬರ್ತಾ ಇದೆ. ನೈನ್ ಆಫ್ ವಾಂಡ್ಸ್ ಇದೆ. ಅದಾದ ನಂತರ ನಾನು ಟೂ ಆಫ್ ಸ್ವೋರ್ಡ್ಸ್ ನೋಡ್ತಾ ಇದ್ದೀನಿ. ತುಂಬಾ ಪ್ರಾಬ್ಲಮ್ಸ್ ಇದೆ ರಿಲೇಶನ್ಶಿಪ್ನಲ್ಲಿ. ಹಾಗೂ ಪೇಜ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ನಾನು ದೈವದಿಂದ ಮೆಸೇಜಸ್ ಏನ್ ಬಂದಿದೆ ನಿಮ್ಗೆ ರಿಲೇಶನ್ಶಿಪ್ ವಿಚಾರವಾಗಿ ಕೂಡ ನೋಡ್ತಾ ಇದ್ದೀನಿ. ಬ್ಲೂಮ್ ಬರ್ತಾ ಇದೆ, ಚೇಂಜ್ ಆಫ್ ಸೀಸನ್ಸ್ ಅಂತ ಬರ್ತಾ ಇದೆ. Okay, bloom and change of seasons ಬರ್ತಾ ಇದೆ. ಮತ್ತು ಕ್ರಿಯೇಟರ್ ವಾಟರ್ ಹಾಗೂ change make change maker make waves ಹಾಗೂ choose who you are becoming. ಈ ಒಂದು ವಿಚಾರ ಏನಿದೆ ಅಂದ್ರೆ, ಒಂದು ಒಂದು ನೆಗೆಟಿವಿಟಿ ಈ ರಿಲೇಶನ್ಶಿಪ್ನಲ್ಲಿ ಏನಾಗ್ತಾ ಇದೆ, ನಿಮ್ಮ ತನವನ್ನ ನೀವು ಕಳ್ಕೊತಾ ಇದ್ದೀರಾ. ಹಾಗೂ choose who you are becoming ಅಂತ ಕೂಡ ಇದೊಂದು ನಿಮ್ಗೆ ವಾರ್ನಿಂಗ್ ಮೆಸೇಜ್ ಆಗಿದೆ ಈ ಕಾರ್ಡ್ನಲ್ಲಿ ಬರ್ತಾ ಇರೋದ್ರಿಂದ. ಇದ್ರ ಅರ್ಥ ಏನಂದ್ರೆ, ಎಲ್ಲೋ ಒಂದ್ ಕಡೆ ನೀವು ಅವ್ರಿಗೋಸ್ಕರ ಹೋರಾಟ ಮಾಡಿ ಅಥವಾ ಅವ್ರು ಬೇಕು ಅನ್ನುವ ಒಂದು ಮನಸ್ಥಿತಿಗೆ ಬಂದು ನಿಮ್ಮ ಒಂದು ಸೆಲ್ಫ್ ರೆಸ್ಪೆಕ್ಟ್ನ ಹಾಳು ಮಾಡ್ಕೊಳ್ತಾ ಇದ್ದೀರಾ, ತುಂಬಾ ಹರ್ಟ್ ಆಗ್ತಾ ಇದ್ದೀರಾ, ಅವ್ರು ನಿಮ್ಗೆ ತುಂಬಾ ನೋವು ಕೊಡ್ತಾ ಇದ್ದಾರೆ ಅನ್ನೋದು ವಿಚಾರವಾಗಿದೆ. ಮತ್ತು ಇಲ್ಲಿ ಬ್ಲೂಮ್ ಬಂದಿದೆ, ಇದು ಫ್ಯೂಚರ್ ಕಾರ್ಡ್ ಅಂತಾನೂ ಹೇಳ್ಬೋದು. ಚೇಂಜ್ ಆಫ್ ಸೀಸನ್ಸ್ ಬರ್ತಾ ಇದೆ. ಸೊ ಬೇಸಿಕ್ಲಿ ಸರಿ ಹೋಗಬೇಕು, ಆದ್ರೆ ಪ್ರೆಸೆಂಟ್ ಟೈಮ್ ತುಂಬಾ ಕೆಟ್ಟದಾಗೆ ಇದೆ ಅಂತ ಹೇಳ್ತೀನಿ.
ಫ್ಯೂಚರ್ ಏನಾಗಿದೆ ಅಂದ್ರೆ ಫೈವ್ ಮಂತ್ಸ್ ಕಷ್ಟ ಇದೆ ಈ ರಿಲೇಶನ್ಶಿಪ್ನಲ್ಲಿ. ಆಫ್ಟರ್ ಫೈವ್ ಮಂತ್ಸ್ ನೀವು ಒಂದೊಳ್ಳೆ ಚೇಂಜ್, ಒಂದು ಬದಲಾವಣೆ ನೋಡ್ತೀರಾ. ಚೇಂಜ್ ಆಫ್ ಸೀಸನ್ಸ್ ಅಂದಾಗ ಈ ಒಂದು ಪ್ರಾಬ್ಲಮ್ಯಾಟಿಕ್ ಸೈಕಲ್ ಇಂದ ಆಚೆ ಬರುವ ಎಲ್ಲಾ ಸಾಧ್ಯತೆನೂ ಇದೆ. ಆದ್ರೆ ಸ್ವಲ್ಪ ಟೈಮ್ ಕೊಡಬೇಕು ನೀವು. ಏಕೆಂದ್ರೆ ನಿಮ್ಮ ವಿರುದ್ಧವಾಗಿ ಕೆಟ್ಟ ಕಣ್ಣಾಗಿರ್ಬೋದು, ಕೆಟ್ಟ ಜನರು ಕೆಟ್ಟದಾಗಿ ಈ ರಿಲೇಶನ್ಶಿಪ್ನ ಹಾಳು ಮಾಡಕ್ ನೋಡ್ತಾ ಇದ್ದಾರೆ, ಅಥವಾ ನಿಮ್ಗೆ ಆಗದೆ ಇರೋರು ನಿಮ್ಗೆ ಕೆಟ್ಟದ್ ಬಯಸ್ತಾ ಇದ್ದಾರೆ. ಈ ತರದೆಲ್ಲ ಪ್ರಾಬ್ಲಮ್ಸ್ ಈ ರಿಲೇಶನ್ಶಿಪ್ನಲ್ಲಿ ನಾನು ನೋಡ್ತಾ ಇದ್ದೀನಿ. ಮೊದಲು ಅಂದ್ರೆ ಫ್ಯೂ ಅಂದ್ರೆ ಪಾಸ್ಟ್ನಲ್ಲಿ ನಿಮ್ಮ ಅವರ ರಿಲೇಶನ್ಶಿಪ್ ಅದ್ಭುತವಾಗಿತ್ತು, ನಾನು ಪ್ರಾಬ್ಲಮ್ಸ್ ಏನ್ ನೋಡ್ತಾ ಇಲ್ಲ. ಇಬ್ರು ಒಂದೊಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಮ್ಯೂಚುವಲ್ ರೆಸ್ಪೆಕ್ಟ್ ನಲ್ಲಿ ಇದ್ರಿ, ಇಬ್ರು ತುಂಬಾ ಟೈಮ್ ಕೊಡ್ತಾ ಇದ್ರಿ, ಅಷ್ಟೇ ಒಂದು ಪ್ರೀತಿ ವಿಶ್ವಾಸ ಇತ್ತು. ಆದ್ರೆ ಇವಾಗ ಇವಾಗ ಏನಾಗ್ತಾ ಇದೆ ಅಂದ್ರೆ, ಈಗ ಒಂದು ಇತ್ತೀಚಿನ ಒಂದು ಬದಲಾವಣೆ ನೀವೇನ್ ನೋಡ್ತಾ ಇದ್ದೀರಾ ಅಂದ್ರೆ, ಅವ್ರು ನಿಮ್ಗೆ ತುಂಬಾ ನೋವು ಕೊಡ್ತಾ ಇದಾರೆ ಹಾಗೂ ಹರ್ಟ್ ಮಾಡ್ತಾ ಇದಾರೆ. ಹಿಂದ್ ಹಿಂದೆನೆ ನಿಮ್ಗೆ ಮಾನಸಿಕವಾಗಿ ಕುಗ್ಗಿಸ್ತಾ ಇದಾರೆ. ಹಾಗೂ ಮೇ ಬಿ ಅವರು ಒಂದು ಕೆಟ್ಟ ಹೆಣ್ಣಿನ ಸವಾಸ, ಕೆಟ್ಟ ಪರ್ಸನ್ನ ಸವಾಸ ಮಾಡ್ತಿರ್ಬೋದು, ಅಥವಾ ಯಾರೋ ಒಂದು ಕೆಟ್ಟ ಒಂದು ಜಾದು ಅಂತ ಹೇಳ್ತೀವಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಅಂತೀವಲ್ಲ, ಆ ತರ ಏನೋ ಒಂದು ನಿಮಗೆ ಅಗೇನ್ಸ್ಟ್ ಆಗಿ, ವಿರುದ್ಧವಾಗಿ ಅಂತ ಹೇಳ್ತೀನಿ. ಮಾಟ ಮಂತ್ರ ಇದೆಲ್ಲ ನಾ ಹೇಳ್ಬಾರ್ದು, ಆದ್ರೂ ಏನೋ ನಡೀತಾ ಇದೆ. ನಿಮ್ಮ ರಿಲೇಶನ್ಶಿಪ್ ಹಾಳಾಗ್ಬ ಹಾಳ್ ಆಗ್ಬೇಕು ಅಂತ ಯಾರೋ ಏನೋ ಕೆಟ್ಟ ಕಣ್ಣಂತೂ ಇಟ್ಟಿದ್ದಾರೆ ಹಾಗೂ ಏನೋ ಮಾಡ್ತಾ ಇದ್ದಾರೆ. ನೈನ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನೀವು ಆದಷ್ಟು ಸ್ಟ್ರಾಂಗ್ ಆಗಿರಿ. ನಿಮ್ಮ ಪಾರ್ಟ್ನರ್ ಹೇಗೆ ನಡ್ಕೋಬಹುದು ನಿಮ್ಮ ಹತ್ರ, ನೀವು ಇಷ್ಟಪಡುವಂತ ವ್ಯಕ್ತಿ ಹೇಗೆ ಇರ್ಬೋದು ನಿಮ್ ಜೊತೆ, ಆದಷ್ಟು ನೀವು ಬೌಂಡ್ರೀಸ್ನ ಸೆಟ್ ಮಾಡಿ, ನೀವು ಸ್ಟ್ರಾಂಗ್ ಆಗಿ ಕಾಣ್ಬೇಕು, ಪಾಸಿಟಿವ್ ಆಗಿ ಕಾಣ್ಬೇಕು. ಅವ್ರು ನಿಮ್ಗೆ ಹರ್ಟ್ ಮಾಡ್ತಾ ಇದಾರೆ ಅಂದ್ರೆ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಿ. ಆ ಮತ್ತು ಟೂ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಎರಡು ತಿಂಗಳು ತುಂಬಾ ಕಷ್ಟ ನೀವು ಅನುಭವಿಸ್ತೀರಾ ಈ ವ್ಯಕ್ತಿಯಿಂದ. ಅದರಿಂದ ಅವ್ರನ್ನ ಜಡ್ಜ್ ಮಾಡೋದಾಗಿರ್ಲಿ, ಇನ್ನೇನೋ ಮಾಡೋದನ್ನ ಬಿಟ್ಟು ಸೈಲೆನ್ಸ್ನ ಮೇಂಟೈನ್ ಮಾಡಿ. ಆದಷ್ಟು ತಾಳ್ಮೆ ಇಟ್ಕೊಂಡ್ರೆ ಸರಿ ಹೋಗ್ಬೇಕು, ತನಗ್ ತಾನೇ ಸರಿ ಹೋಗ್ಬೇಕು ಅಂತಾನೆ ಈ ರಿಲೇಶನ್ಶಿಪ್ ರೀಡಿಂಗ್ನಲ್ಲಿ ಬರ್ತಾ ಇದೆ. ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರ ಆದಷ್ಟು ಕಮ್ಮಿ ಇನ್ವೆಸ್ಟ್ ಮಾಡಿ. ನೀವು ಎಷ್ಟು ಜಾಸ್ತಿ ರಿಲೇಶನ್ಶಿಪ್ನಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಷ್ಟು ನೋವು ಅನುಭವಿಸ್ತೀರಾ. ನೀವೆಷ್ಟು ಬ್ಯಾಲೆನ್ಸ್ಡ್ ಆಗಿ ನಿಮ್ಮ ಎನರ್ಜಿನ ನಿಮ್ ನಿಮ್ ಪಾರ್ಟ್ನರ್ಗೆ ಪಾಸ್ ಮಾಡ್ತೀರಾ, ತುಂಬಾ ಮೆಸೇಜಸ್, ತುಂಬಾ ಕಾಲ್ಸ್ ಹಾಗೂ ನೀನ್ ಬೇಕು ಅನ್ನೋ ಹಠ, ಇದನ್ನೆಲ್ಲ ಫಸ್ಟ್ ಬಿಟ್ಬಿಡಿ. ನೀವ್ ಇದನ್ನ ಎಷ್ಟು ಅವ್ರನ್ನ ಚೇಸ್ ಮಾಡ್ತೀರಾ, ನನಗೆ ನೀನೇ ಬೇಕು ಅಂತ ಹೇಳ್ತೀರಾ, ಅವ್ರು ನಿಮ್ಗೆ ಅಷ್ಟು ಹರ್ಟ್ ಮಾಡ್ತಾ ಹೋಗ್ತಾರೆ. ಸೊ ದಯವಿಟ್ಟು ಆ ಕೆಲಸ ಫಸ್ಟ್ ಬಿಟ್ಬಿಡಿ. ಯಾಕಂದ್ರೆ ವಾಟರ್ ಫ್ಲೋ ಬಂದಿರೋದ್ರಿಂದ, ವಾಟರ್ ಅನ್ನೋದು ಹೇಗೂ ತುಂಬಾ ನ್ಯಾಚುರಲ್, ಎಲ್ಲಿ ನೀವು ಇದ್ ಮಾಡಿದ್ರು ಹರ್ಕೊಂಡು ಹೋಗುತ್ತೆ ನೀರು. ಹಾಗೆ ನೀವು ಈ ರಿಲೇಶನ್ಶಿಪ್ನಲ್ಲಿ ಇರ್ಬೇಕಾಗತ್ತೆ. ನಿಮ್ಗೆ ಯಾವಾಗ ಇದು ನೋವು ಕೊಡ್ತಾ ಇದೆ ಅಂದ್ರೆ ನೀವು ಆ ಒಂದು ಜಾಗನ್ ಬಿಟ್ಟು ಹೋಗ್ಬೇಕು. Just flow like a water ಅಂತ ಈ ಒಂದು ಕಾರ್ಡ್ ನಿಮ್ಗೆ ಎಚ್ಚರಿಕೆ ಮತ್ತು ಅಡ್ವೈಸ್ ಕೂಡ ಕೊಡ್ತಾ ಇದೆ. ಚೇಂಜ್ ಮೇಕರ್, ನೀವೇ ಒಬ್ಬ ಚೇಂಜ್ ಮೇಕರ್ ಆಗಿದ್ದೀರಾ ಹಾಗೂ ನೀವೇನೆ ಈ ರಿಲೇಶನ್ಶಿಪ್ ಡೈರೆಕ್ಷನ್ನ ಬದಲಾಯಿಸಬಹುದು, ನಿಮ್ಮ ಕೈಲಿ ಕಂಟ್ರೋಲ್ ಇದೆ ಅಂತ ಈ ಕಾರ್ಡ್ ನಿಮ್ಗೆ ಹೇಳ್ತಾ ಇದೆ. ಇದರರ್ಥ ಏನು ಅಂದ್ರೆ, ನೀವು ಅವರನ್ನ ದ್ವೇಷಿಸೋದನ್ನ ಬಿಟ್ಟು ಅವರು ಒಳ್ಳೆಯತನನ ಯಾವಾಗ ತೋರಿಸ್ತಾರೆ ಅದನ್ನ ಎನ್ಕರೇಜ್ ಮಾಡಿ. ಯಾವಾಗ ಅವರು ಕೆಟ್ಟತನವನ್ನ ತೋರಿಸ್ತಾರೆ, ಕೆಟ್ಟದಾಗಿ ನಿಮ್ಮ ಹತ್ರ ನಡ್ಕೊಳ್ತಾರೆ, ಅದಕ್ಕೆ ನೀವು ಯಾವುದೇ ರೀತಿಯಾದ ಆ, ಒಂದು ಟೈಮ್ನ ಇನ್ವೆಸ್ಟ್ ಮಾಡೋದಾಗಿರ್ಬೋದು, ಅವ್ರಿಗೆ ರಿಪ್ಲೈ ಮಾಡಿರ್ಬೋದು ಮಾಡೋದಾಗಿರ್ಬೋದು, ಅದೆಲ್ಲ ಮಾಡಬಾರ್ದು ನೀವು. ನಿಮ್ಗೆ ಯಾವುದು ಸರಿಯಾಗಿ ಇದೆ ನನ್ನ ಹತ್ರ ಅನ್ಸುತ್ತೆ ಅದಕ್ಕೆ ಮಾತ್ರ ರೆಸ್ಪಾಂಡ್ ಮಾಡಿ. ನಿಮ್ಗೆ ಯಾವ್ದು ಅವ್ರು ಸರಿಯಾಗಿ ಮಾಡ್ತಾ ಇಲ್ಲ, ಅವ್ರು ನಿಮ್ಮ ಹತ್ರ ಸರಿಯಾಗಿ ನಡ್ಕೊಳ್ತಾ ಇಲ್ಲ ಅನ್ಸುತ್ತೆ, ಅದನ್ನ ಕಟ್ ಆಫ್ ಮಾಡಿ. ಅದಕ್ಕೆ ನೀವು ಉತ್ತರ ಕೇಳೋದಾಗಿರ್ಬೋದು, ಕ್ಲಾರಿಫಿಕೇಶನ್ ಕೇಳೋದಾಗಿರ್ಬೋದು, ಜಗಳ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಫಸ್ಟ್ ಮಾಡ್ಕೂಡ್ದು ಅಂತ ಈ ಕಾರ್ಡ್ ನಿಮ್ಗೆ ಹೇಳ್ತಾ ಇದೆ. ಸೊ ಇದು ನಿಮ್ಮ ರೀಡಿಂಗ್ ಆಗಿತ್ತು. Within four months relationship ಸರಿ ಹೋಗಬೇಕು. ಫಿಫ್ತ್ ಮಂತ್ ನಲ್ಲಿ ನೀವು ಕಂಪ್ಲೀಟ್ ಚೇಂಜ್ ನ ನೋಡ್ತೀರಾ. ಅದು ನಿಮ್ಮ reading. Hope it help. Take care. ನಮಸ್ಕಾರ. Thank you.